ಹಲೋ, ನಮಸ್ಕಾರ. ಕವಿತಾ ನನ್ನ ಹೆಸರು. ಸ್ವಾಗತ Urban Kannadati ಚಾನೆಲ್ಗೆ. ಇವತ್ತು ಮ್ಯಾಶ್ ವೆಜಿಟೇಬಲ್ ರೈಸ್ ಇಲ್ಲ ಮೆದ್ದಿರೋ ಅಂಥ ಅನ್ನ ಮತ್ತು ತರಕಾರಿ ಮಕ್ಕಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬಹಳ ಸುಲಭವಾದ ರೆಸಿಪಿನೇ. ಆದ್ರೂ ಕೆಲವೊಬ್ಬರು ಕೇಳ್ತಾರೆ ಮಕ್ಕಳಿಗೆ ಹೇಗೆ ಮಾಡ್ಬೋದು ಅನ್ನೋದಕ್ಕೋಸ್ಕರ ಇದನ್ನು ತೋರಿಸ್ತಿದ್ದೀನಿ. ಮತ್ತು ಪ್ಯೂರೀಸ್, ಈಗ ಹಣ್ಣಿನ ರಸ, ತರಕಾರಿ ರಸ ಎಲ್ಲ ಕೊಟ್ಟ ಮೇಲೆ ಮಕ್ಕಳಿಗೆ ನಿಧಾನವಾಗಿ ಟೆಕ್ಸ್ಚರ್ಸ್ ಕೊಡ್ತಾ ಬರಬೇಕು. ಅವಾಗಲೇ ಅವ್ರಿಗೆ ನಮ್ಮ ಫ್ಯಾಮಿಲಿ ಫುಡ್ಗೆ ಅಡ್ಜಸ್ಟ್ ಆಗೋದು. ಇಲ್ದಿದ್ರೆ ಜೀವನ ಪೂರ್ತಿ ಸರಿ ಥರ ಪ್ಯೂರಿ ಥರನೇ ತಿನ್ಕೊಂಡು ಬಂದ್ಬಿಡ್ತಾರೆ. ಅಟ್ಲೀಸ್ಟ್ ಒಂದು ತ್ರೀ ಫೋರ್ ಇಯರ್ಸ್ ತನಕ ನಮಗೆ ಕಷ್ಟ ಆಗುತ್ತೆ. ಅಲ್ಲಿ ತನಕ ಅವ್ರಿಗೆ ಸಪ್ರೇಟ್ babyfood ಮಾಡಿ ಕೊಡಬೇಕಾಗುತ್ತೆ. ಸೊ ನಿಧಾನವಾಗಿ ಈ ಟೆಕ್ಸ್ಚರ್ಸ್ ಇಂಟ್ರೊಡ್ಯೂಸ್ ಮಾಡಿಸಿದಷ್ಟು ಮಕ್ಳಿಗೆ ಒಳ್ಳೆಯದು. ಸೊ ಬನ್ನಿ ನೋಡೋಣ ಹೇಗೆ ಮಾಡೋದು ಮ್ಯಾಶ್ ವೆಜಿಟೇಬಲ್ ರೈಸ್ ಅಂತ. ಎಲ್ಲದಕ್ಕೂ ಮೊದಲು ಒಂದು ಪ್ರೆಷರ್ ಪ್ಯಾನ್ಗೆ ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕ್ತಿದ್ದೀನಿ. ನೆನೆಸೋ ಅವಶ್ಯಕತೆ ಇಲ್ಲ. ನೀವು ಬಟ್ಲಲ್ಲೇ ಮಾಡ್ತಿದ್ದೀರಾ, ಪ್ರೆಷರ್ ಕುಕ್ಕಲ್ಲಿ ಯೂಸ್ ಮಾಡ್ತಿಲ್ಲ ಅಂತಂದರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸಿಟ್ಬಿಟ್ಟು ಮಾಡಿದ್ರೆ ಬೇಗ ಆಗ್ಬಿಡುತ್ತೆ, ಕುಕ್ಕರ್ ಅವಶ್ಯಕತೆ ಇರೋದಿಲ್ಲ. ಮ ನಿಮ್ಮ ಫ್ಯಾಮಿಲಿನಲ್ಲಿ ಬಳಸೋ ಅಂಥ ತರಕಾರಿಗಳನ್ನ ಹಾಕ್ಬೋದು. ಮತ್ತು ನಾನು ಕ್ಯಾರೆಟು, ಆಲೂಗಡ್ಡೆ, ಬಟಾಣಿ, ಹುರುಳಿಕಾಯಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣಗೆ ಹೆಚ್ಚಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ, ಮತ್ತು ಮೆತ್ತಗೂ ಕೂಡ ಇರುತ್ತೆ. ಸಾಕಷ್ಟು ನೀರು ಹಾಕಿ ಇದನ್ನು ಒಂದು ಮೂರು ಕೂಗಷ್ಟು ಕೂಗಿಸ್ಕೊಳ್ಳೋಣ. ಬಟ್ಲಲ್ಲೇ ಮಾಡ್ತಿದ್ರೆ ನೆನೆಸಿಟ್ಟಿರೋ ಅಕ್ಕಿ ಆದರೆ ಹತ್ತರಿಂದ ಹದಿನೈದು ನಿಮಿಷದೊಳಗೆ ಬೇಯ್ಕೊಳ್ಳುತ್ತೆ ಅಕ್ಕಿ ಜೊತೆ ತರಕಾರಿ ಕೂಡ. ಕುಕ್ ಆದಮೇಲೆ ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಒಂದು ಸ್ಪೂನ್ ಹಿಂಭಾಗದಿಂದ ಈ ಥರ ಪ್ರೆಸ್ ಮಾಡ್ತಿದ್ರೆ ಮ್ಯಾಶ್ ಮಾಡ್ಬೋದು. ದೊಡ್ಡ ಚಮಚ ತೊಗೊಂಡು ಬೇಗ ಆಗೋಗುತ್ತೆ. ಇಲ್ದಿದ್ರೆ ಬ್ಲೆಂಡರ್ ಕೂಡ ಯೂಸ್ ಮಾಡ್ಬೋದು ನೀವು, ಅವಶ್ಯಕತೆ ಇಲ್ಲ ಆದರೆ ಸ್ವಲ್ಪ ಟೆಕ್ಸ್ಚರ್ಸ್ ಇರಲಿ ಅಲ್ಲ, ಬ್ಲೆಂಡರಲ್ಲಿ ಫುಲ್ ನುಣ್ಣಗಾಗ್ಬಿಟ್ರು ಕಷ್ಟ. ಸೊ ನೆಕ್ಸ್ಟ್ ಸರ್ವ್ ಮಾಡೋಕ್ಕೆ ಮುಂಚೆ ಒಂದು ಸ್ವಲ್ಪ ತುಪ್ಪ. ನೀವೇನಾದರೂ ಮನೇಲಿ ಬೇಳೆ ಸಾರು ಮಾಡ್ತಿದ್ದೀರಾ ಅಂದರೆ ತರಕಾರಿ ಬೇಳೆನ ಸಪ್ರೇಟಾಗಿ ತೆಗೆದಿಟ್ಕೊಂಡು, ಅಕ್ಕಿ ಈ ಥರ ತೆಗೆದಿಟ್ಕೊಂಡು, ಅನ್ನ ಬೆಂದಿರೋದನ್ನು ತೆಗೆದಿಟ್ಕೊಂಡು ಹಿಂಗೆ ಮ್ಯಾಶ್ ಮಾಡಿ ಕೂಡ ಕೊಡ್ಬೋದು. ನಾನು ಸ್ವಲ್ಪ ಮೆಣಸಿನ ಪುಡಿ ಹಾಕ್ತಿದ್ದೀನಿ, ಜೀರಿಗೆ ಪುಡಿ ಆದರೂ ಹಾಕ್ಬೋದು. ಆದಷ್ಟು ಮಕ್ಕಳಿಗೆ ಬೇಗನೆ ಸ್ಪೈಸಸ್ ಇಂಟ್ರೊಡ್ಯೂಸ್ ಮಾಡಿ. ಬರೀ ಸಪ್ಪೆ ಸಪ್ಪೆ ಉಪ್ಪು ಸಕ್ಕರೆ ಆ ಥರ ಹಾಕಿಕೊಳ್ಳೋಕ್ಕಿಂತ ಈ ಥರ ಫ್ಲೇವರ್ಸ್ ಒಳ್ಳೆಯದು ಮಕ್ಕಳಿಗೆ, ಹೆಲ್ದಿ ಮತ್ತು ಅವ್ರಿಗೆ ಎಲ್ಲ ಕಲಿತಾರೆ ಹೇಗೆ ತಿನ್ನೋದು ಅನ್ನೋದು. ಸೊ ಈ ಥರ ಕಾಣಿಸುತ್ತೆ ನಮ್ಮ ಮ್ಯಾಶ್ಡ್ ವೆಜಿಟೇಬಲ್ ರೈಸ್. ನಿಮ್ಗೆ ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಫ್ಯೂ ರೆಕಮೆಂಡೇಷನ್ಸ್ ಇದೆ ನಮ್ಮ ಬ್ಲಾಗ್ನಲ್ಲಿ. Six months baby food chart check ಮಾಡಿ. ಮಕ್ಕಳಿಗೆ ಯಾವಾಗ ಸಾಲಿಡ್ ಆಹಾರ ಕೊಡ್ಬೋದು ಅನ್ನೋದೊಂದು ಆರ್ಟಿಕಲ್ ಇದೆ, ವಿಡಿಯೋ ಇದೆ ಕನ್ನಡದಲ್ಲಿ, ಅದನ್ನು ಚೆಕ್ ಮಾಡಿ. ಸರಿ ಅಥವಾ ಪ್ಯೂರಿ ಕಲೆಕ್ಷನ್ ಎರಡೂ ಇದೆ ನಮ್ಮ ಚಾನೆಲ್ನಲ್ಲಿ, ಅದನ್ನು ಕೂಡ ಚೆಕ್ ಮಾಡಿ. ಇದ್ರ ಜೊತೆಗೆ ನಿಮಗೆ ಡೆಫಿನೆಟ್ಲಿ ಮಗು ಇದೆ ಅಂತಂದರೆ ಇವನ್ನೆಲ್ಲ ನೋಡಿಕೊಂಡ್ರೆ ಒಳ್ಳೇದಲ್ವ, ಎಲ್ಲ ಐಡಿಯಾ ಇರುತ್ತೆ ಏನೇನು ಮಗುಗೆ ಮಾಡಿ ಕೊಡ್ಬೋದು ಡಿಫ್ರೆಂಟಾಗಿ ಅಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಹಳಷ್ಟು baby and kid friendly recipes post ಮಾಡ್ತಿರ್ತೀವಿ, ಮತ್ತು ಚರ್ಚೆ ಮಾಡ್ತಿರ್ತೀವಿ ಮಗುವಿನ ಆರೈಕೆ ಬಗ್ಗೆ. ಲೈವ್ ವಿಡಿಯೋಸ್ ಕೂಡ ಬರ್ತಾ ಇರುತ್ತೆ, ಟ್ರಾವೆಲ್ ವಿಡಿಯೋಸು ಪೋಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗುವ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.